ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದೊಳ್ಳೆ ನರ್ಸರಿ ಕರ್ಕೊಂಬಂದಿದ್ದೀನಿ ನಿಮ್ಮನ್ನು. ಬನ್ನಿ, ಒಳಗಡೆ ಹೋಗೋಣ. ಈ ದಾಸವಾಳ ಹೂವಿನ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಅಂದರೆ ಇವರು ಮದರ್ ಪ್ಲಾಂಟಾಗಿ ಇದನ್ನು ಬಳಸ್ತಾರೆ. ಅಂದರೆ ಇದರಿಂದ ಕಟಿಂಗ್ ಮಾಡಿ ಬೇರೆ ಸಸಿಗಳನ್ನು ಸಹ ಮಾಡ್ತಾರಂತೆ. ಹಾಗಾಗಿ ಅಂದರೆ ತುಂಬ ಚೆನ್ನಾಗಿದೆ ದಾಸವಾಳ ಗಿಡಗಳು ಮತ್ತು ಶೋ ಗಿಡಗಳು ಚೆನ್ನಾಗಿದೆ ಈ ನರ್ಸರಿನಲ್ಲಿ. ಅಂದರೆ ಇದೆಲ್ಲ ನೋಡಿ ಪಿಂಕು ಮತ್ತು ಯೆಲ್ಲೋ ಕಲರು, ಡಬಲ್ ಪೆಟಲು ಈ ಥರ ಎಲ್ಲ ಇದೆ. ಅಂದರೆ ಇದರಲ್ಲಿ ಈ ನರ್ಸರಿನಲ್ಲಿ ಸ್ವಲ್ಪ ಚಿಕ್ಕ ದಾಸವಾಳ ಗಿಡಗಳು ಇದ್ದಾವೆ ಮತ್ತು ದೊಡ್ಡ ದಾಸವಾಳ ಗಿಡಗಳು ಇದ್ದಾವೆ. ಅಂದರೆ ಇವು ದೊಡ್ಡ ದಾಸವಾಳ ಗಿಡಗಳು ಅವರು ನೂರಿಪ್ಪತ್ತು ರೂಪಾಯಿ ಹೇಳಿದ್ರು. ಅಂದರೆ ನೂರು ರೂಪಾಯಿ ಕೇಳಿದ್ರೆ ಕೊಡ್ತಾರೆ. ಇನ್ನು ಚಿಕ್ಕ ದಾಸವಾಳ ಗಿಡದಲ್ಲಿ ಅದು ನಲ್ವತ್ತು ರೂಪಾಯಿ ಹೇಳಿದ್ರು. ಆ ನಲ್ವತ್ತು ರೂಪಾಯಿಗೆ ಅಂದರೆ ಬಾರ್ಗಿಂಗ್ ಮಾಡಿದ್ರೆ ಮೂವತ್ತು ರೂಪಾಯಿಗೆ ಕೊಡ್ತಾರೆ. ಈಗ ಏನೇ ಒಂದಾದ್ರೂ ಅಷ್ಟೇ ಅಲ್ವಾ, ನಾವು ಅವರು ಹೇಳ್ದಷ್ಟೇ ನಾವು ಕೊಡೋಕ್ಕಾಗೋದಿಲ್ಲ. ನಾವು ಸ್ವಲ್ಪ ಬಾರ್ಗಿಂಗ್ ಮಾಡ್ತು ಅಂದರೆ ನಮಗೆ ನಮ್ಮ ರೇಟಿಗೆ ಕೊಡ್ತಾರೆ. ಈ ನರ್ಸರಿನಲ್ಲಿ ಇಂಥ ಗಿಡ ಇಲ್ಲ ಅನ್ನಂಗಿಲ್ಲ. ಶೋ ಗಿಡಗಳಾಗಿರ್ಬೋದು, ದಾಸವಾಳ ಗಿಡ, ಪ್ರತಿಯೊಂದು ಗಿಡಗಳು ಇದೆ. ನಿಮಗೆ ಯಾರಿಗಾದರೂ ಬೇಕಿತ್ತು ಅನ್ನೋರು ಈ ನರ್ಸರಿಗೆ ವಿಸಿಟ್ ಮಾಡ್ಬೋದು ನೀವು. ಆ ಶೋ ಗಿಡ ಇಷ್ಟಪಡೋರಿಗಂತೂ ತುಂಬಾ ಚೆನ್ನಾಗಿದೆ ಈ ನರ್ಸರಿನಲ್ಲಿ. ಅಂದರೆ ನನಗೆ ಶೋ ಗಿಡ ಎಲ್ಲ ಇಷ್ಟ ಆಗೋದಿಲ್ಲ, ಹಂಗಾಗಿ ನಾನು ಶೋ ಗಿಡಗಳೆಲ್ಲ ನಾನು ಹೆಚ್ಚಾಗಿ ತಗೊಳೋದಿಲ್ಲ. ನೋಡಿ, ಇದೆಲ್ಲ ದಾಸವಾಳ ಗಿಡಗಳು ತುಂಬ ಚೆನ್ನಾಗಿದೆ. ಕಲರ್ ಕಲರ್ ದಾಸವಾಳ ಎಲ್ಲ ಚೆನ್ನಾಗಿದೆ. ಮತ್ತು ಅದರಲ್ಲೂ ನನಗೆ ಈ ಕಲರ್ ಅಂತೂ ತುಂಬಾ ಇಷ್ಟ ಆಯಿತು ಈ ದಾಸವಾಳ ಗಿಡ. ನೋಡಿ, ಅಲ್ಲಿ ಇದು ಚಿಕ್ಕ ಸಸಿ ಇರಲಿಲ್ಲ, ಅದು ನಾನು ತಗೊಂಬರೋಣ ಅಂದ್ಕೊಂಡೆ, ಚಿಕ್ಕದಿರಲಿಲ್ಲ. ಇದನ್ನು ದೊಡ್ಡದಾಗಿ ಅಂದರೆ ಫುಲ್ಲು ತುಂಬ ದೊಡ್ಡದಿತ್ತು ಅದು. ಅವರು ಮದರ್ ಪ್ಲಾಂಟಾಗಿ ಬಳಸ್ತಾರಂತೆ, ಹಂಗಾಗಿ ಫುಲ್ ದೊಡ್ಡದಿತ್ತು. ಇನ್ನು ನೋಡಿ, ಇದೆಲ್ಲ ಸೇವಂತಿಗೆ ಗಿಡ ಅಂದ್ಕೊಂಡ್ರಾ? ಖಂಡಿತ ಇದು ಸೇವಂತಿಗೆ ಗಿಡ ಅಲ್ಲ, ಇದು ಶೋ ಗಿಡ. ನನಗೆ ನೋಡಿದ ತಕ್ಷಣ ನನಗೇನೆ ಆಶ್ಚರ್ಯ ಆಯಿತು. ಓ, ನೋಡಿದ್ರೆ ಒಳ್ಳೆ ಸೇವಂತಿಗೆ ಗಿಡ ಥರನೇ ಇದೆಯಲ್ಲ, ಇದೊಂಥರ ಶೋ ಗಿಡ ತುಂಬ ಚೆನ್ನಾಗಿದೆ. ಹೇಳ್ತೀನಲ್ಲ, ಅದೇ ಶೋ ಗಿಡ ಇಷ್ಟಪಡೋರಿಗಂತೂ ಈ ನರ್ಸರಿನಲ್ಲಿ ತುಂಬ ಚೆನ್ನಾಗಿದ್ದಾವೆ ಶೋ ಗಿಡಗಳು. ಇವೆಲ್ಲ ಡೇರೆ ಹೂವಿನ ಗಿಡ. ಅಂದರೆ ಡೇರೆ ಹೂವಿನ ಗಿಡ ಚಿಕ್ಕ ಚಿಕ್ಕ ಗಿಡದಲ್ಲೇ ಹೂವೆಲ್ಲ ಬಿಟ್ಟಿದೆ ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿದೆ. ಅಂದರೆ ಅವರು ಚಿಕ್ಕ ಪಾಟಲ್ಲಿ ಹಾಕಿದ್ದಾರೆ, ಅಂದ್ರೂ ಚೆನ್ನಾಗಿ ಹೂವೆಲ್ಲ ಬಿಟ್ಟಿದ್ದಾವೆ. ಅಂದರೆ ಈ ಸರಿ ಡೇರೆ ಹೂವು ಕಲರ್ ಏನು ಜಾಸ್ತಿ ಇರಲಿಲ್ಲ, ಬರೀ ಪಿಂಕೇ ಇತ್ತು. ನಾನು ಹಂಗೆ ಹಂಗಾಗಿ ಪಿಂಕೇನೆ ವಿಡಿಯೋ ಮಾಡಿನೂ ಸಹ ತೋರಿಸ್ತಿದ್ದೀನಿ. ಮತ್ತು ಡೇರೆ ಹೂವಿನ ಗಿಡ ಆಗಿರ್ಬೋದು, ಜೀನಿಯಾ ಅಂತೂ ಚಿಕ್ಕ ಚಿಕ್ಕ ಗಿಡದಲ್ಲೇ ಎಷ್ಟೊಂದು ಗೊಂಚಲು ಗೊಂಚಲು ಜೀನಿಯಾ ಹೂವೆಲ್ಲನೂ ಬಿಟ್ಟಿದೆ. ಅದನ್ನು ಇನ್ನೂ ಸ್ವಲ್ಪ ಅವರು ಕಟ ಇಟ್ಟಿದ್ದಾರೆ ಸಸಿಗಳನ್ನೂ ಸಹ. ಇನ್ನು ಇದೆಲ್ಲ ಚೆಂಡು ಹೂವು ನೋಡಿ, ಚೆಂಡು ಹೂವು ಅಂತೂ ಕಲರ್ ಕಲರು ತುಂಬ ಚೆನ್ನಾಗಿದೆ. ಅಂದರೆ ಇದು ಬೀಜ ಆಗುತ್ತೋ ಇಲ್ವೋ ಅನ್ನೋ ಡೌಟಲ್ಲಿ ನಾನೇನು ತಗೊಳ್ಳಿಲ್ಲ. ಯಾಕೆಂದರೆ ಫಸ್ಟ್ ಒಂದು ನರ್ಸರಿನಲ್ಲಿ ನಾನು ಅದು ಬೀಜ ತಗೊಬಂದು ಹಾಕಿದ್ದು, ಅದು ಚೆನ್ನಾಗಿ ಬಂದಿದೆ. ಹಾಗಾಗಿ ಚೆಂಡು ಹೂವಿನ ಗಿಡ ಏನೋ ನಾನು ತಗೊಳ್ಳಿಲ್ಲ. ಇನ್ನು ಇದು ನೋಡಿ ರೈನ್ ಲಿಲ್ಲಿ. ರೈನ್ ಲಿಲ್ಲಿ ಅಂತೂ ತುಂಬ ಚೆನ್ನಾಗಿದೆ, ಕಲರ್ ಕಲರು. ನನ್ನ ಗಾರ್ಡನಲ್ಲೂ ಫಸ್ಟು ಇತ್ತು. ಒಂದೊಂದ್ಸರಿ ನಂದಿ ಬೆಟ್ಟಕ್ಕೆ ಹೋದಾಗ ಅಲ್ಲಿಂದ ಒಂದು ನಾನು ಗೆಡ್ಡೆ ತಗೊಬಂದು ಹಾಕಿದ್ದೆ, ಅದು ಬಂದಿತ್ತು, ಹೋಯ್ತು ಅದು. ನಾನೇ ಬೇಡ ಅಂತ ತೆಗೆದಾಕ್ಬಿಟ್ಟೆ. ಅಂದರೆ ಅವಾಗ ನಾನೇನು ಚಾನಲೆಲ್ಲ ಶುರು ಮಾಡಿರಲಿಲ್ಲ, ಹಂಗಾಗಿ ಅದು ಹೋಯ್ತು. ನಾನೇನು ಅದೇನು ತರಲಿಲ್ಲ ರೈನ್ ಲಿಲ್ಲಿ. ನೋಡಿ, ಇದೊಂಥರ ಹೂವು, ಇದು ಶೋ ಗಿಡನೇ, ಅದನ್ನು ಸಹ ಚೆನ್ನಾಗಿದೆ. ಅದೊಂಥರ ಹೂವು ಬಿಟ್ಟಿತ್ತು, ನೋಡೋಕೆ ತುಂಬಾ ಚೆನ್ನಾಗಿತ್ತು. ನೋಡಿ, ಇದು ರೈನ್ ಲಿಲ್ಲಿ, ವೈಟು ಪಿಂಕು ಎಲ್ಲ ಇದೆ, ಚೆನ್ನಾಗಿದೆ ಇದು ರೈನ್ ಲಿಲ್ಲಿನೂ ಅಷ್ಟೇ. ನನಗೇನು ಈ ಥರ ಗಿಡಗಳೆಲ್ಲ ನನಗೆ ಇಷ್ಟ ಆಗೋದಿಲ್ಲ, ಹಂಗಾಗಿ ನಾನೇನು ಹೆಚ್ಚಿಗೆ ತಗೊಂಬರಲ್ಲ ಇವೆಲ್ಲನೂ. ನೀವು ರೈನ್ ಲಿಲ್ಲಿ ಇಂಥದ್ದೆಲ್ಲ ಇಷ್ಟಪಡೋರಾದರೆ ಈ ನರ್ಸರಿಗೆ ಹೋಗಿ ಸಿಗುತ್ತೆ. ಈ ರೈನ್ ಲಿಲ್ಲಿನ ನೀವು ಒಂದು ಗೆಡ್ಡೆ ಹಾಕೊಂತು ಅಂದ್ರೂ ಸಾಕು, ಗಾರ್ಡನ್ ತುಂಬ ಮಾಡ್ಕೋಬೋದು. ಕೆಲವರು ಇಷ್ಟಪಡೋರು ಇರ್ತಾರೆ, ಅಂಥವ್ರಿಗೆ ಬೇಕು ಅಂದರೆ ನೀವು ಇಲ್ಲಿ ತಗೋಬೋದು. ನನಗೇನು ಇದೆಲ್ಲ ಇಷ್ಟ ಆಗೋದಿಲ್ಲ, ಹಂಗಾಗಿ ನಾನು ತಗೊಳ್ಳಿಲ್ಲ. ನೋಡಿ, ಇದೆಲ್ಲ ಜೀನಿಯಾ, ಇನ್ನು ಇವಾಗ ಅದು ಇಟ್ಟಿದ್ದಾರೆ ಸಸಿನ. ಅಂದರೆ ಅದು ಚಿಕ್ಕ ಚಿಕ್ಕ ಗಿಡದಲ್ಲೇ ನೋಡಿ ಎಷ್ಟೊಂದು ಚೆನ್ನಾಗಿ ಮೊಗ್ಗೆಲ್ಲನೂ ಸಹ ಆಗಿದೆ. ಅಂದರೆ ಜೀನಿಯಾ ಆಗಿರ್ಬೋದು, ಮತ್ತು ಡೇರೆ ಹೂವು ಆಗಿರ್ಬೋದು, ತುಂಬ ಚೆನ್ನಾಗಿದ್ದಾವೆ. ಮತ್ತು ಇನ್ನು ಶೋ ಗಿಡಗಳಂತೂ ತುಂಬ ಚೆನ್ನಾಗಿದೆ, ಕಣ್ಣಿಗಂತೂ ಒಂಥರ ಹಬ್ಬ ಅಂತಲೇ ಹೇಳ್ಬೋದು ಆ ಶೋ ಗಿಡಗಳನ್ನ ನೋಡ್ತಾ ಇದ್ದರೆ. ನೋಡಿ, ಇವೆಲ್ಲ ಶೋ ಗಿಡಗಳು, ಅಂದರೆ ಕಲರ್ ಕಲರು. ಚಿ ನೋಡಿ, ಇದೊಂಥರ ಜೀನಿಯಾ, ಇದು ಚಿಕ್ಕ ಚಿಕ್ಕ ಗಿಡದಲ್ಲಿ ಅಂದರೆ ಚಿಕ್ಕ ಚಿಕ್ಕದಾಗಿ ಹೂವು ಬಿಡುತ್ತೆ. ಅಂದರೆ ಜೀನಿಯಾದಲ್ಲೂ ಸ್ವಲ್ಪ ದೊಡ್ಡ ದೊಡ್ಡದಾಗೂ ಬಿಡುತ್ತೆ, ಚಿಕ್ಕದಾಗೂ ಬಿಡುತ್ತೆ. ಇದೆಲ್ಲ ಸಿಂಗಲ್ ಪೆಟಲು ಜೀನಿಯಾ. ಅಂದರೆ ಜೀನಿಯಾದಲ್ಲೂ ಡಬಲ್ ಪೆಟಲೆಲ್ಲ ಬರುತ್ತೆ. ಅಂದರೆ ನಾನು ನನ್ನ ಗಾರ್ಡನಲ್ಲಿ ಹಾಕಿದ್ದೀನಿ ನೋಡಿ, ಅದು ದೊಡ್ಡದಾಗಿ ಒಂಥರ ಡೇರೆ ಹೂ ಥರ ಎಲ್ಲ ಬಿಡುತ್ತೆ ಅಂತ. ಅದೇ ಬೇರೆ, ಇದೇ ಬೇರೆ. ಅಂದರೆ ಇದೆಲ್ಲ ಚಿಕ್ಕ ಚಿಕ್ಕದಾಗಿ ಬಿಡೋಂತಹದ್ದು ಜೀನಿಯಾ. ಇದು ಜೀನಿಯಾನೂ ಅಷ್ಟೇ ತುಂಬ ಚೆನ್ನಾಗಿದೆ ಕಲರೆಲ್ಲನೂ. ಬೇಕಿತ್ತು ಅನ್ನೋರು ಇತ್ತು ಅಂದರೆ ಹೋಗಿ ನೀವು ತಗೋಬೋದು. ನೋಡಿ, ಇದನ್ನು ಅಷ್ಟೇ, ಅದು ಮೊದಲೇ ತೋರಿಸಿದ್ನಲ್ಲ ಹಂಗೆ ನನಗಂತೂ ಈ ಕಲರ್ ತುಂಬ ಇಷ್ಟ ಆಯಿತು. ಅಲ್ಲಿ ಹುಡುಕದೆ ಸಿಗಲಿಲ್ಲ ನನಗದು. ನೋಡೋಣ, ನೆಕ್ಸ್ಟ್ ಸತಿ ಯಾವಾಗಾದರೂ ಹೋದಾಗ ತರಬೇಕು. ನೋಡಿ, ಇದು ದಾಸವಾಳ, ಇದು ಡಬಲ್ ಪೇಟಲು, ಅಂದರೆ ಇದೊಂಥರ ಆರೆಂಜ್ ಕಲರು ಇದಿದೆ ನನ್ನ ಗಾರ್ಡನಲ್ಲಿ, ಚೆನ್ನಾಗಿದೆ. ಇದನ್ನು ಅಷ್ಟೇ ಅವರು ನೂರಿಪ್ಪತ್ತು ರೂಪಾಯಿ ಹೇಳಿದ್ರು, ಅಂದರೆ ನೂರು ರೂಪಾಯಿ ಕೊಡ್ತಾರೆ. ಯಾಕೆಂದರೆ ಸ್ವಲ್ಪ ದೊಡ್ಡ ಗಿಡಗಳು ಇರೋದ್ರಿಂದ ಅವರು ಸ್ವಲ್ಪ ರೇಟ್ ಜಾಸ್ತಿ ಹೇಳ್ತಾರೆ. ಚಿಕ್ಕ ಗಿಡಗಳಿಗೆ ನಿಮಗೆ ನಲ್ವತ್ತು ರೂಪಾಯಿಗೂ ಸಿಗುತ್ತೆ, ಹೋಗಿ ತಗೊಳ್ಳಿ. ನಲ್ವತ್ತು ರೂಪಾಯಿಗೆ ಅಂದರೆ ಅವರು ನಲ್ವತ್ತು ರೂಪಾಯಿನೇ ಏನು ಕೊಡಬೇಕು ಅಂತ ಏನಿಲ್ಲ, ನೀವು ಮೂವತ್ತು ರೂಪಾಯಿ ಕೇಳಿದ್ರೂ ಸಹ ಕೊಡ್ತಾರೆ. ನೋಡಿ, ಈ ಶೋ ಗಿಡಗಳಂತೂ ನನಗೆ ನೋಡ್ತಾ ಇದ್ರಂತೂ ಅಷ್ಟು ಖುಷಿಯಾಗೋದು, ತುಂಬ ಚೆನ್ನಾಗಿದೆ ಶೋ ಗಿಡಗಳು. ಈ ಶೋ ಗಿಡಗಳದಲ್ಲೂ ಅಷ್ಟೇ ಕಲರ್ ಕಲರ್ ಚೆನ್ನಾಗಿದೆ. ಪಿಂಕ್ ಆಗಿರ್ಬೋದು, ಮತ್ತು ಬ್ಲೂ ಆಗಿರ್ಬೋದು, ವೈಟ್ ಆಗಿರ್ಬೋದು, ಅಂದರೆ ಒಂದು ಮೂರು ನಾಲ್ಕು ಕಲರ್ ಇದೆ ಶೋ ಗಿಡಗಳಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ. ಅದರಲ್ಲೂ ಗೊಂಚಲು ಗೊಂಚಲು ಹೂವನ್ನು ಸಹ ಬಿಟ್ಟಿದೆ. ಅವರು ನರ್ಸರಿಯವ್ರು ಹೇಳಿದ್ರು, ನಮ್ಮ ನರ್ಸರಿನಲ್ಲಿ ಅಂದರೆ ಶೋ ಗಿಡಗಳನ್ನೇ ಹೆಚ್ಚಾಗಿ ಹೋಗೋದು ಅಂತಲೂ ಹೇಳಿದ್ರು. ಅಲ್ಲಿ ಟೆಂಪೋಗೆ ತುಂಬಿದ್ರು, ಅಂದರೆ ಈಗ ಚಿಕ್ಕ ಚಿಕ್ಕ ನರ್ಸರಿಯವರು ತಗೊಂಡೋಗ್ತಾರಲ್ಲ, ಅಲ್ಲಿ ಬಂದು ಟೆಂಪೋಗೂ ಸಹ ತುಂಬಿದ್ರು. ನಾನು ಅದನ್ನು ವೀಡಿಯೋ ಮಾಡಿದೆ, ಅದು ಎಲ್ಲೋ ಮಿಸ್ ಆಗಿಬಿಟ್ಟಿದೆ. ಯಾಕೆಂದರೆ ನನ್ನ ಫೋನು ಹ್ಯಾಂಗ್ ಆಗೋ ಕಾರಣ ಅದು ವೀಡಿಯೋ ಡಿಲೀಟ್ ಮಾಡ್ಬೇಕಾದ್ರೆ ಅದನ್ನು ಸಹ ಡಿಲೀಟ್ ಆಗಿಬಿಟ್ಟಿದೆ. ಏನೂ ಮಾಡೋಕ್ಕಾಗೋದಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದಾಗ ಹಾಕ್ತೀನಿ ಆ ವಿಡಿಯೋನು ಸಹ. ಇದೆಲ್ಲ ನಿತ್ಯ ಪುಷ್ಪ, ಅಂದರೆ ಇದರಲ್ಲೂ ಅಷ್ಟೇ ಕಲರ್ ಕಲರ್ ಚೆನ್ನಾಗಿದೆ. ವೈಟು, ಪಿಂಕು, ಬ್ಲೂ, ರೆಡ್ಡು, ಅಂದರೆ ತುಂಬ ಕಲರ್ ಇದೆ ಇದು ನಿತ್ಯ ಪುಷ್ಪದಲ್ಲೂ ಅಷ್ಟೇ. ನೋಡಿ, ಇದನ್ನೇ ನಾನು ಹೆಚ್ಚು ವಿಡಿಯೋ ಹಾಕಿದ್ದೀನಿ. ಇದಂತೂ ನೋಡ್ತಾ ಇದ್ರಂತೂ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಈ ಶೋ ಗಿಡಗಳನ್ನೇ ಹೆಚ್ಚಾಗಿ ಹಾಕಿದ್ದೀನಿ. ನೋಡಿ, ಇದನ್ನು ಯಾರಾದರೂ ನೋಡಿದ್ರೆ ಇದನ್ನು ಶೋ ಗಿಡ ಅಂತಾರಾ?
ಬೇಗ ನೋಡಿದ್ರೆ ಇದು ಸೇವಂತಿಗೆ ಗಿಡ ಅಂತಲೇ ಹೇಳ್ಬೋದು, ಆದರೆ ಇದು ಖಂಡಿತ ಸೇವಂತಿಗೆ ಗಿಡ ಅಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಅಂದರೆ ಇದು ಶೋ ಗಿಡ ಅಷ್ಟೇ. ಈ ಶೋ ಗಿಡ ನೋಡ್ತಿದ್ರೆ ಎಂಥವ್ರಿಗೂ ತಗೋಬೇಕು ಅಂತಲೂ ಸಹ ಅನಿಸುತ್ತೆ. ಶೋ ಗಿಡ ಇಷ್ಟಪಡೋರಿತ್ತು ಅಂದರೆ ನರ್ಸರಿನಲ್ಲಿ ಹೋಗಿ ತಗೋಬೋದು. ನೋಡಿ, ಇದೊಂಥರ ಶೋ ಗಿಡ, ಅದ್ರ ಹೆಸರು ನನಗೆ ಗೊತ್ತಿಲ್ಲ. ಹೆಸರು ಗೊತ್ತಿದ್ದವರು ನನಗೆ ಕಮೆಂಟಲ್ಲಿ ತಿಳಿಸ್ಬೋದು. ನೋಡಿ, ಇನ್ನೂ ಇದು ದಾಸವಾಳ ಗಿಡಗಳೂ ಅಷ್ಟೇ ಚುಮ್ ತುಂಬ ಚೆನ್ನಾಗಿದೆ ನರ್ಸರಿನಲ್ಲಿ ಗಿಡಗಳೆಲ್ಲ. ಹೋಗಿ ತಗೊಳ್ಳಿ. ಇದು ಅಡ್ರೆಸ್ಸು ದೊಡ್ಡಾಲದ ಮರದಲ್ಲಿ, ಮತ್ತು ಇದಕ್ಕೆ ಅಡ್ರೆಸ್ಸು ಅಂಥದ್ದು ಯಾವುದು ಇಟ್ಟಿಲ್ಲ ಅವರು. ಇದು ಮೇನ್ ರೋಡಲ್ಲೇ ಇದೆ. ನೀವು ದೊಡ್ಡಾಲದ ಮರ ಬಸ್ ಇಳಿತೀರಲ್ಲ, ಅಲ್ಲಿಂದ ಮುಂದೆ ಸ್ಟ್ರೈಟ್ ಹೋಯ್ತು ಅಂದರೆ ಅದು ಮೇನ್ ರೋಡಲ್ಲೇ ಇದೆ ನರ್ಸರಿ. ಕೆಲವೊಂದು ನರ್ಸರಿಗಳಿಗೆ ಹೆಸರು ಇಟ್ಟಿರೋದಿಲ್ಲ. ನೀವು ದೊಡ್ಡಾಲದ ಮರಕ್ಕೆ ಹೋಗಿ ಅಲ್ಲಿ ಫುಲ್ ನರ್ಸರಿಗಳೇ ಇದ್ದಾವೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.